ನಮ್ಮ ಹಳ್ಳಿನಲ್ಲಿರ್ತಕ್ಕಂಥ ರೈತಾಪಿ ವರ್ಗದವರ ಗಂಡು ಮಕ್ಕಳಿಗೆ ಹೆಣ್ಣೆ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂತ ಕೊಡ್ತಾ ಇಲ್ಲ.
ಅಷ್ಟೆಲ್ಲ ಅದು ನಾವು ಹುಡಿಕೊಂಡಿದ್ದೀವಿ,
ಕಾರಣ ಏನು ಅಂತ ಅನ್ನೋದನ್ನ ನಾವು ಹುಡುಕಬೇಕು.
ನಾವು ಹೆಣ್ಮಕ್ಳನ್ನ ಹುಡಿಕೊಂಡಿದ್ದೀವಿ.
ಕಾರಣ ಏನು ಅಂದ್ರೆ, ಹಳ್ಳಿನಲ್ಲಿ ಆರ್ಥಿಕವಾಗಿ ಚೆನ್ನಾಗಿರೋದಿಲ್ಲ, ನಮ್ಮ ಮಕ್ಕಳನ್ನ ಅಲ್ಲಿ ಕೊಟ್ಟರೆ ಸುಖವಾಗಿರೋದಿಲ್ಲ. ಅದೆಲ್ಲರೂ ಕ್ವೈಟ್ ನ್ಯಾಚುರಲ್. ಅದು ಎಲ್ಲರೂ ಅದನ್ನ ಭಾವನೆ ಇರಬೇಕು, ಮಾಡಬೇಕು, ತಪ್ಪು ಅಂತ ನಾನು ಹೇಳಲ್ಲ. ಅದಕ್ಕೆ ನಾವು ನಮ್ಮ ಆದಾಯವನ್ನು ದುಪ್ಪಟ್ಟು ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ಕೋಬೇಕು. ಸರ್ಕಾರದ ಸವಲತ್ತುಗಳನ್ನು ಉಪಯೋಗಿಸ್ಕೊಂಡು ವೈಯಕ್ತಿಕವಾಗಿ ಆರ್ಥಿಕವಾಗಿ ದುಡಿತಕ್ಕಂಥದ್ದಕ್ಕೆ ನಾವು ಮಾಡ್ಕೊಂಡಾಗ ಮಾತ್ರ ನಮ್ಮನ್ನ ಬೇರೆಯವರು ಈ ಸಮಾಜದಲ್ಲಿ ಗೌರವಿಸ್ತಾರೆ.
ಬಟ್ಟೆ ಎಷ್ಟೇ ಬದಲ, ಬಟ್ಟೆ ಎಷ್ಟೇ ಬದಲ.
ಬಹುಶಃ ನೀವೇ ಸುಮ್ಮನೆ ನಮ್ಮ ಯುವಕರು ಇಲ್ಲೆಲ್ಲ ಇದ್ದಾರೆ, ನಿಮ್ಮೂರಲ್ಲಿ ಮದುವೆ ಆಗದೆ ಇರೋ ಹುಡುಗರಿಲ್ವಾ? ಏನ ನಿಜ ಕೂತ್ಕೋಬೋದು, ಇಲ್ಲಿ ಯಾರು ಹೆಣ್ಣು ಕೊಡೋದಿಲ್ಲ, ಕೂತ್ಕೋಬೋದು ಅಲ್ಲ, ನಿಜ ಪಾಪ
ಇಲ್ಲಿ ಅವನಲ್ಲ ಚರಣ. ಅವ್ರ ಕಷ್ಟ ಅವ್ರಿಗೆ ಗೊತ್ತು.
ಕಷ್ಟ ಸದ್ಯ ಹೇಳ್ಕೊಳಕ್ ನಾನು ಮಾತಾಡೋದು ಧೈರ್ಯವಾಗಿ ಒಬ್ರು ಹೇಳ್ದ ಅವನು. ಇದು ಏನಾಗ್ತದೆ ಅಂದ್ರೆ, ನೀವೆಲ್ಲ ಹೆಣ್ಣು ಹುಡುಗಿರೆಲ್ಲ ಮಕ್ಕಳನ್ನ ವಿದ್ಯಾವಂತರು ಮಾಡ್ಬಿಡ್ತೀವಿ. ಅವ್ರು ಆದ ತಕ್ಷಣ ನಾವಿಷ್ಟು ಓದಿದೀವಿ, ಓದದೇ ಇರೋ ಜೊತೆ ನಾವ್ ಹೆಂಗೆ ಇರೋದು ಊರಲ್ಲಿ ಅಂತ ಅವ್ರು ಅನ್ನೋದು. ಮೊದಲು ಮಾವನ ಮಕ್ಕಳು, ಅಕ್ಕನ ಮಕ್ಕಳು ಇವ್ರನ್ನ ಮದುವೆ ಮಾಡ್ಕೊಂಡು ಹೆಂಗೆಂಗೋ ಆ ಒಂದು ವಂಶ ಕುಡಿನ ಬೆಳೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ದಿನಗಳನ್ನ ನೋಡಿದ್ದು. ಇವತ್ತು ಹಂಗೆ ಆಗ್ತಾ ಇಲ್ಲ, ಭಾರಿ ಕಷ್ಟ. ಅದಕ್ಕೆ ನಾವು ಆರ್ಥಿಕವಾಗಿ ಚೆನ್ನಾಗ್ತಕ್ಕಂಥದ್ದಕ್ಕೆ ಮುಂದಾಗಬೇಕು. ಹೆಂಗಾಗಬೇಕು ಅಂದರೆ, ಸರ್ಕಾರದ ಸವಲತ್ತು ತಗೊಂಡು ಹೆಂಗೆ ಮೇಲ್ ಬರ್ತಕ್ಕಂಥ ಆದಾಯವನ್ನು ಮಾಡ್ತಕ್ಕಂಥದ್ದಕ್ಕೆ ಹೋದರೆ, ಆಮೇಲೆ ಈಗಿರ್ತಕ್ಕಂಥದ್ದು ಎರಡೇ ಜಾತಿ, ಗಂಡು ಹೆಣ್ಣು ಅಷ್ಟೇ, ಬೇರೆ ಯಾವುದೂ ಇಲ್ಲ.
ವಾಚ್ ಎಷ್ಟು
ಏನು ಹೇಳ್ತಾರೆ ಈಗ ಸುಮ್ಮನೆ ಯಾರು ನಾವು ಅರ್ಜಿ ಹಾಕೊಂಡಿದ್ದೀವ, ನಾವು ಇಂಥ ಜಾತಿಲಿ ಹುಡ್ತೀವಿ ಅಂತೇಳಿ ಯಾರು ಅರ್ಜಿ ಹಾಕಿರೋದಿಲ್ಲ. ಹುಟ್ಟಾಗ ಮಾತ್ರ ಅವ್ರ ಮನೆ ಅವ್ರ ಅಯ್ಯೋ ಅವ್ರ ಮನೇಲಿ ಹುಟ್ಟಿದಂತ ಅಂತ ಆಮೇಲೆ ಅಂತಾರಷ್ಟೇ. ಹುಟ್ಟಿದಾಗಲೂ ಬರೀ ಬತ್ಲೆ, ಹೋಗ್ಬೇಕಾದ್ರೂ ಬರೀ ಬತ್ಲೆ. ಆದರೆ ನಾವು ಇದ್ದಾಗ ಏನು ಮಾಡ್ತೀವಿ ಅಂತಕ್ಕಂಥದ್ದು ಭಾರಿ ಮುಖ್ಯ.
ನಮ್ಮಲ್ಲಿ ಗುರುಸ್ತಕ್ಕಂಥದ್ದು ಈಗ ಯಾವ ರೀತಿ ಆಗೋಗ್ಬಿಟ್ಟಿದೆ ಅಂದ್ರೆ, ಜಾತಿ ಮೇಲೆ ಮನುಷ್ಯನ ಅಳೆಯೋದು ಗುರುಸೋದು ಆಗೋಗ್ಬಿಟ್ಟಿದೆ. ಗುಣದ ಮೇಲೆ ನೋಡ್ತಾ ಇರ್ತಕ್ಕಂಥದ್ದು ಭಾರಿ ಕಷ್ಟ ಆಗೋಗ್ಬಿಟ್ಟಿದೆ. ಇವತ್ತು ಜಾತಿ ಮುಂದಿದೆ ಹೊರತು ಅವರ ವ್ಯಕ್ತಿತ್ವ, ಅವರ ಹೋರಾಟ, ಅವ್ರ ಕೆಲಸ ಯಾವುದು ಮುಂದಿರೋದಿಲ್ಲ. ಆಮೇಲೆ ಅವ್ರು ನೋಡಿರೋದೇ ಇಲ್ಲ. ಇವತ್ತು ನಾನು ಯಾವುದೋ ಒಂದು ಪೇಪರಲ್ಲಿ ನೋಡಿದೆ, ಯಾರೋ ಹೈಕೋರ್ಟ್ ಜಡ್ಜ್ ಒಂದು ಪತ್ರಿಕೆಯಲ್ಲಿ ಹೇಳಿದರು, ಯಾವತ್ತು ನೀವು ಈ ಮುಂದಿನ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಯಾರನ್ನು ಮಾರ್ಕೋಬಾರದು ಅಂತೇಳಿ. ನಿಜ, ನೀವು ಇವತ್ತು ರಾಜಕೀಯವಾಗಿ ಸೇವೆ ಮಾಡೋಕ್ಕೆ ಯಾರು ಬಂದಿರ್ತಾರೆ ಅಂದ್ರೆ, ನಿಮ್ಮ ಸೇವೆ ಮಾಡೋಕ್ಕೆ ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಇವ್ರಿಗೆ ಯಾರು ಓಟ್ ಹಾಕಿದ್ರು ನನಗೂ ಅವರೇ ಓಟ್ ಹಾಕಿದ್ರು, ಇವ್ರಿಗೆ ಯಾರು ಓಟ್ ಹಾಕಿದ್ರು ನನಗೂ ಅವರೇ ಓಟ್ ಹಾಕಿರೋದು. ಇಲ್ಲಿ ಎಲ್ಲರೂ ವೋಟರ್ಸ್ ಒಬ್ಬರೇ. ನಾವು ವಿವಿಧ ಹುದ್ದೆನ ಅಲಂಕರಿಸಿರ್ತೀವಿ ಅಷ್ಟೇ. ನಮ್ಮ ಜವಾಬ್ದಾರಿ ನಿಮಗೆ ಸೇವೆನ ಮಾಡ್ತಕ್ಕಂಥದ್ದು, ಸರ್ಕಾರದ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಕ್ಕಂಥದ್ದು ನಮ್ದಾಗಬೇಕು. ಮೂಲಭೂತ ಸೌಕರ್ಯ ತಗೊಂಡಾದ್ಮೇಲೆ ಯಾರು ಜಾಸ್ತಿ ದುಡ್ಡು ಕೊಡ್ತಾನೆ ನನ್ನ ಕಡೆಗೆ ಹೋಗ್ಬಿಟ್ರೆ ನಾವೇನಪ್ಪ ಮಾಡೋದು? ಅದು ನೋವಾಗೋದು. ಇಲ್ಲಿ ನಾನು ಸತ್ತೋಗ್ತೀನಿ, ನೀವು ಸಾಯ್ತೀರಿ, ನಾವು ಮಾಡಿರೋ ಕೆಲಸ ಮಾತ್ರ ಉಳಿತದೆ, ಇಲ್ಲ ಉಳಿಯೋದಿಲ್ಲ. ಈ ಊರಿಗೆ ನಾನು ಮೊದಲನೇ ಇದಾದಾಗ ಇಲ್ಲಿಗೆ ಸುವರ್ಣ ಗ್ರಾಮವನ್ನ ಫಸ್ಟ್ ಕೊಟ್ಟೆ ನಾನು. ಇಲ್ಲಿಗೆ ಸುವರ್ಣ ಗ್ರಾಮ ಎಷ್ಟು ಲಕ್ಷ ಗೊತ್ತೇನ್ರಿ? ಯಾತಕ್ಕೆ ಮಾತ್ರ ಈಗ ನಾನು ನಮ್ಮನೆಯಿಂದ ಕೊಡಲಿಲ್ಲ, ಸಿಕ್ಕಂತ ಅವಕಾಶದಲ್ಲಿ ಇಲ್ಲಿರ್ತಕ್ಕಂಥ ಬಡವರ ಬಗ್ಗರಿಗೆ ಈ ಊರು ಸುಂದರವಾಗಬೇಕು, ಸೌಕರ್ಯ ಸಿಗ್ಬೇಕು ಅಂತ ಕೊಟ್ಟು ಅದನ್ನು ನಾವು ನಮ್ಮ ಕಾಲದಲ್ಲಿ ಕಾಂಕ್ರೀಟ್ ರೋಡ್ ಇರ್ಬೋದು, ಟಾರ್ ರೋಡ್ ಇರ್ಬೋದು, ಇವೆಲ್ಲದೂ ಅವಕಾಶ ಇತ್ತು ಮಾಡೋದು. ಭವನ ಇವತ್ತು ನಾನಿದ್ದಂಥ ಕಾಲದಲ್ಲಿ ಹಳ್ಳಿ ಮೈಸೂರಿಗೆ ಹೆಚ್ಚು ಕಡಿಮೆ ಕಾಲೋನಿಯಲ್ಲಿ ಒಂದೊಂದು ಎರಡೆರಡು ಮೂರು ಮೂರು ಕಾರ್ ಇಟ್ಕೊಂಡಿದ್ದೀವಾ ಎಲ್ರೂ? ಇದಿಲ್ಲೇನ್ರಿ? ಪಶುಭಾಗ್ಯದಲ್ಲಿ ಎಷ್ಟು ಕೊಟ್ಟಿದ್ದೆ ಪಶುಭಾಗ್ಯ? ಏನ ಸಿಕ್ಕಿದ ಮೇಲೆ ನೀವು ನನಗೆ ಸಿಕ್ಕಿಲ್ವಲ್ಲ ಕೈಗೆ ಮೇಲೆ, ಅದು ಬೇರೆ ಬಾಗ್ತಾನೆ ಬೇಕಾಗಿರೋದು. ಅಂದ್ರೆ ಸೌಕರ್ಯ ನಾನಿದ್ದಾಗ ಇವತ್ತು ಸರ್ಕಾರದಲ್ಲಿ ಈಗ ಪಶುಭಾಗ್ಯ ಇಲ್ಲ, ಕ್ಯಾನ್ಸಲ್ ಮಾಡ್ಬಿಟ್ರು, ಒಂದು ಕೊಡ್ತಾ ಇಲ್ಲ.
ಕೇಳೋಣ ಇವತ್ತು ಆಗಿದ್ದ
ಅವಾಗ ನನಗೆ ನಿಮ್ಮ ಹೋಬಳಿಗೆ ಒಂದು 500 400 500 ಮೇಲೆ ಕೊಟ್ಟಿರ್ಬೋದು.
ಮಾಮಂಗೆ ಹೇಳ್ಬಿಟ್ಟು ನುಗ್ಸೋಣ.
ಹೈಯೆಸ್ಟ್ ತಗೊಂಡ್ರೆ ಸರಿ, ಹೈಯೆಸ್ಟ್ ಪ್ರಕಾರ ಇದ್ರ ಅನ್ನೋದನ್ನು ಕ್ವಶನ್ ಮಾರ್ಕ್ ಹಾಕೋಬೇಕಲ್ಲ, ಅದು ಬೇಕಲ್ಲ. ನಾನು ಅದಲ್ಲ, ನಮಗೆ ಸಿಕ್ಕಂಥ ಅವಕಾಶ ಸೌಕರ್ಯದಲ್ಲಿ ನಾವು ಯಾರ ಪರ ಇರಬೇಕು? ಸುರೇಶು ಇವರು ನಾವೆಲ್ಲ ಯಾರಿಗೆ ಧ್ವನಿ ಇರೋದಿಲ್ಲ, ಯಾರು ಶಕ್ತಿ ಇರೋದಿಲ್ಲ, ಯಾರು ಹಸುವಿನಿಂದ ಇರ್ತಾರೆ ಅವ್ರಿಗೂ ಊಟ ಹಾಕ್ಬೇಕು. ಧ್ವನಿ ಇಲ್ಲದೆ ಇರೋರ್ ಪರ ನಿಂತ್ಕೋಬೇಕು ನಾವು. ಏಯ್ ನಾವಿದ್ದೀವಿ ಮಾಡ್ರಿ ನೀವು ಅಂತೇಳಿ.